ಎಲ್ಲರಿಗೂ ನಮಸ್ಕಾರ, SARASWATI SARALA ADUGE ಸ್ವಾಗತ. ಬರ್ರಿ, ಇವತ್ತು ಬಿಸಿಬೇಳೆ ಭಾತ್ ಪೌಡ್ರ್ ಇಲ್ಲಾರ್ದ ಮನೆಯೊಳಗೆ ಇದ್ದಂಥ ಮಸಾಲೆ ಪುಡಿ ಹಾಕಿ ಬಿಸಿಬೇಳೆ ಭಾತ್ ಹೆಂಗೆ ಮಾಡ್ಕೊಬೋದು ಅನ್ನೋದು ಈ ವಿಡಿಯೋದೊಳಗೆ ತೋರಿಸ್ಲಿಕ್ಕತ್ತೀನಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತದೆ, ಮಾಡೋದು ಅಗ್ದಿ ಸರಳದ. ಇದನ್ನ ಹೆಂಗೆ ಮಾಡಿದೆ, ಏನೇನು ಸಾಮಾನು ಬೇಕಂಬೋದನ್ನು ನೋಡ್ಕೊಂಬರೋಣ. ಈಗ ಇಲ್ಲಿ ಬಿಸಿಬೇಳೆ ಭಾತ್ ಮಾಡ್ಲಿಕ್ಕೆ ನಾ ಏನದ ಬ್ಯಾಳಿ ಮತ್ತು ಅಕ್ಕಿ ತೊಗೊಂಡಿನಿ. ತೊಗರಿ ಬ್ಯಾಳಿ ಅಕ್ಕಿ ಸೇಮ್ ಕ್ವಾಂಟಿಟಿ ಒಳಗೆ ತೊಗೊಂಡಿನಿ. ಒಂದು 2 ಕಾಳು ಇದನ್ನೇನದ ಬ್ಯಾಳಿ ಜಾಸ್ತಿ ಹಾಕೊಂಡಿನಿ. ಇದೇನದ ನಾವು ನಾರ್ಮಲ್ ಅಕ್ಕಿ ಏನು ಊಟ ಮಾಡ್ತೀವಿ ಅದೇ ಅಕ್ಕಿನ ತೊಗೊಂಡಿನಿ. ಇದು ಅನ್ನ ಏನದ ಮುದ್ದೆ ಹಾಕ್ಬೇಕಾಗ್ತದೆ. ಅದಕ್ಕೆ ನೀವು ಹೊಸ ಹಾಕಿದ್ರೆ ಅದನ್ನು ತೊಗೋಬೋದು. ಅಂದ್ರೆ ಯಾವ್ದು ಅಕ್ಕಿ ಮುದ್ದೆ ಆಗ್ತಿರ್ತದೆ ಅಂದ್ರೆ ಅನ್ನ ಸ್ವಲ್ಪ ಉದ್ರಕ್ಕಿಂತ ಮುದ್ದೆ ಆದ್ರೆ ಬಿಸಿಬೇಳೆ ಭಾತ್ ಭಾಳ ಚಲೋ ಆಗ್ತದೆ. ಹಿಂಗಾಗಿ ಇದನ್ನೇನದ ನಾನು ಒಂದು ವಾಟಗ ತೊಗರಿ ಬ್ಯಾಳಿ ಒಂದು ವಾಟಗ ಅಕ್ಕಿ ತೊಗೊಂಡಿನಿ. ಮೊದ್ಲಿಗೆ ಏನದ ತೊಳ್ಕೊಂಡು ನೋಡ್ರಿ, ನಾ ಒಂದು ಕುಕ್ಕರ್ ತೊಗೊಂಡಿನಿ. ಈಗೇನದ ಇದಕ್ಕೆ ಬ್ಯಾಳಿ ಹಾಕೊಳಕತ್ತೀನಿ. ನಾ ಬ್ಯಾಳಿ ಮತ್ತು ಅಕ್ಕಿನ ಬೇರೆ ಬೇರೆನ ಬೇಯಿಸ್ಕೊಳಕತ್ತೀನಿ. ಯಾಕಂದ್ರೆ ಇದೇನದ ಬ್ಯಾಳಿ ತೊಳ್ಕೊಂಬಂದಿನಿ. ಈಗ ಇದಕ್ಕೇನದ ನಾನು ಎಣ್ಣೆ ಹಾಕೊಳಕತ್ತೀನಿ, ನೀರು ಹಾಕ್ಕೊಂಡಿನಿ. ಇಲ್ಲಿ ಒಂದು ಚಿಟಿಗೆ ಅಷ್ಟು ಅರಿಶಿನ ಪುಡಿ ಹಾಕೋಣ. ಏನಿದೆ ಮುಚ್ಚಳ ಮುಚ್ಚಿ ಗ್ಯಾಸ್ ಮೇಲೆ ಇಟ್ಟು 4ರಿಂದ 5 ಸೀಟಿ ಮಾಡ್ಕೋಬೇಕಾಗ್ತದೆ. ಅಂದ್ರೆ ಏನಾದ್ರೆ ಬ್ಯಾಳಿ ತಣ್ಣಗೆ ಬೇಯ್ತದೆ. ಇಲ್ಲೇ ಇನ್ನೊಂದು ಕುಕ್ಕರ್ ತೊಗೊಂಡಿನಿ. ಈಗೇನದ ಇದಕ್ಕೆ ಅಕ್ಕಿ ಹಾಕ್ಕೊಳ್ತೀನಿ. ಇಲ್ಲೇನದ ಅಕ್ಕಿ ತೊಳ್ಕೊಂಬಂದಿನಿ. ಈಗ ಇದಕ್ಕೇನದ ನೀರು ಹಾಕೋಣ. ಒಂದು ವಾಟಗ ಅಕ್ಕಿಗೆ ನಾನು ಇಲ್ಲೇ 3 ವಾಟಗ ನೀರು ಹಾಕೊಳಕತ್ತೀನಿ. ಇದು ಅನ್ನ ಸ್ವಲ್ಪ ಮುದ್ದೆ ಆಗ್ತದೆ, ಹಿಂಗಾಗಿ 3 ವಾಟಗ ಕರೆಕ್ಟ್ ಆಗ್ತದೆ. ನೋಡ್ರಿ, 3 ವಾಟಗ ಹಾಕೊಂಡಿನಿ. ಇಲ್ಲೇ ಅಕ್ಕಿಗೆ ನಾನು ಒಂದು ಆಲೂಗಡ್ಡಿನ ತೊಳೆದು ಹೆಚ್ಕೊಂಡಿನಿ ಸ್ವಚ್ಛಗೆ. ಇದನ್ನೇನದ ಇದಕ್ಕೆ ಹಾಕೋಣ. ಇದು ನೋಡ್ರಿ, 2 ಕ್ಯಾರೆಟ್ ಹಿಂಗೆ ಹೆಚ್ಚಿಟ್ಕೊಂಡಿನಿ, ಇದನ್ನು ತೊಳೆದು ಇಟ್ಕೊಂಡಿನಿ, ಇದಕ್ಕೆ ಹಾಕೋಣ. ಇದು 4ರಿಂದ 5 ಬೀನ್ಸ್ ಅದ, ಬೀನ್ಸ್ ಹಾಕೊಳಕತ್ತೀನಿ. ಅರ್ಧ ಬಟ್ಲದಷ್ಟು ಹಸಿ ಬಟಾಣಿ ತೊಗೊಂಡಿನಿ, ಇದನ್ನು ತೊಳೆದಿಟ್ಟಿನಿ. ಇದನ್ನು ಏನದ ಇದಕ್ಕೆ ಹಾಕೋಣ. ಇಲ್ಲಿ ನೋಡ್ರಿ, 2 ಚಮಚದಷ್ಟು ನಾ ಏನದ ಹುರಿಲಾರದ ಶೇಂಗಾ ಇವು. ಇದೇನದ ಶೇಂಗಾನ ಇದಕ್ಕೆ ಹಾಕೊಳಕತ್ತೀನಿ. ಇದನ್ನೇನದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದೇನದ ಮುಚ್ಚಳ ಮುಚ್ಚಿ 3 ಸೀಟಿ ಮಾಡಿದ್ರೆ ಸಾಕಾಗ್ತದೆ. ಯಾಕಂದ್ರೆ ಇದು ಅನ್ನ ಭಾಳ ಮೆತ್ತಗಾಗ್ತದೆ ಅಕ್ಕಿ. ಹಿಂಗಾಗಿ ನಾನಿಲ್ಲೇ 3 ಸೀಟಿ ಮಾಡಿಸ್ಕೊಂಬರ್ತೀನಿ. ನಾನು ಒಂದು ಮಿಕ್ಸರ್ ಜಾರ್ ತೊಗೊಂಡಿನಿ. ಅವು ಕುಕ್ಕರ್ ರೆಡಿ ಆಗೋದ್ರಾಗ ನಾ ಏನದ ಇಲ್ಲೇ 3 ಟೊಮೆಟೊನ ಹೆಚ್ಚಿಟ್ಕೊಂಡಿನಿ. ಮತ್ತು ಇದೇನದ 1 ಸ್ಪೂನಷ್ಟು ಕೊಬ್ಬರಿ ತುರಿ ತೊಗೊಂಡಿನಿ, ಅಂದ್ರೆ ಹಸಿ ಕೊಬ್ಬರಿ ತುರಿನ. ಇದನ್ನೇನದ ಇದಕ್ಕೆ ಹಾಕೋಣ. ಈಗ ಇದನ್ನೇನದ ರುಬ್ಕೊಂಬರ್ತೀನಿ. ಇಲ್ಲಿ ಏನದ ಬಿಸಿಬೇಳೆ ಭಾತಿಗೆ ನಾನು ಒಂದು ಬಜ್ಜಿ ಕಲ್ಸ್ಕೊಳಕತ್ತೀನಿ. ಇಲ್ಲಿ ಮೊದ್ಲಿಗೆ ಏನದ ಒಂದು ಸೌತೆಕಾಯಿನ ಕೊಚ್ಚಿಟ್ಕೊಂಡಿನಿ, ಇದನ್ನ ಇದಕ್ಕೆ ಹಾಕೋಣ. ಇದನ್ನ ಇಲ್ಲಿ ಒಂದು ಉಳ್ಳಾಗಡ್ಡಿನ ಸಣ್ಣಗೆ ಹೆಚ್ಚಿಟ್ಕೊಂಡಿನಿ, ಅದನ್ನ ಹಾಕೋಣ. ಮತ್ತು ಇದೇನದ ಸ್ವಲ್ಪ ಕೊತ್ತಂಬರಿ ಹಾಕೋಣ ಇದಕ್ಕೆ.
ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕೊಳಕತ್ತೀನಿ. ಇಲ್ಲಿ ಮೊಸರು ಹಾಕೋಣ 2 ಚಮಚದಷ್ಟು. ಒಂದು 1/4 ಕಪ್ನಷ್ಟು ಹಾಲು ಹಾಕೊಳಕತ್ತೀನಿ. ಇದನ್ನೇನದೆಲ್ಲಾನು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನೋಡ್ರಿ ಬಜ್ಜಿ ರೆಡಿ ಆಯ್ತು ಬಿಸಿಬೇಳೆ ಭಾತಿಗೆ. ಇದು ನೋಡ್ರಿ ಬ್ಯಾಳಿದ ಪ್ರೆಷರ್ ಇಳಿದದ, ತಕ್ಕೋಣ ಈಗ. ನೋಡ್ರಿ ಬ್ಯಾಳೆ ಎಷ್ಟು ಚಲೋ ಬಂದದ. ಹಿಂಗೆ ತಿರುಬಿಟ್ರೆ ಹಿಂಗೆ ಹಣ್ಣಾದ್ರೆ ಬಿಸಿಬೇಳೆ ಭಾತು ಚಲೋ ಆಗ್ತದೆ. ಬ್ಯಾಳೆ ಬ್ಯಾಳೆ ಇದ್ರೆ ಚಲೋ ಅನ್ಸಂಗಿಲ್ಲ. ಅನ್ನ ಆತು ಬ್ಯಾಳೆ ಆತು ಎರಡು ಚಲೋತ್ನಂಗೆ ಬೇಯಬೇಕಾಗ್ತದೆ. ನೋಡ್ರಿ ಅಗದಿ ಹಣ್ಣಗೆ ಚಲೋ ಬೆಂದದ. ಇಲ್ಲೇ ಅನ್ನದ ಕುಕ್ಕರ್ನು ಸೀಟಿ ಆಗ್ಯದ. ಈಗ ನೋಡೋಣ. ನೋಡ್ರಿ ಪ್ರೆಷರ್ ಇಳ್ದದ, ಅನ್ನನು ಚಲೋ ಬೆಂದದ. ಇಲ್ಲಿ ನೋಡ್ರಿ ನಾನು ಗ್ಯಾಸ್ ಹೊತ್ತಿಸಿ ಒಂದು ಬಾಣಲೆ ಇಟ್ಕೊಂಡಿನಿ. ಈಗ ಇದಕ್ಕೇನದ ಬ್ಯಾಳೆ ಹಾಕೊಂಡು, ಬೆಂದಿದ್ದೇನು ಬ್ಯಾಳೆ ಇರ್ತದಲ್ಲ ಇದು ಬ್ಯಾಳೆ ಹಾಕೊಳಕತ್ತೀನಿ ನಾನು. ಇಲ್ಲೇ ಬ್ಯಾಳೆ ಹಾಕ್ಕೊಂಡಿನಿ ಮತ್ತು ಕುಕ್ಕರ್ ತೊಳೆದು ಸ್ವಲ್ಪ ನೀರನ್ನು ಹಾಕ್ಕೊಂಡಿನಿ. ಈಗ ಇದೇ ನಾನು ಟೊಮೆಟೊ ಮತ್ತು ಕೊಬ್ಬರಿ ಏನು ರುಬ್ಕೊಂಡಿನಿ ಅದನ್ನು ಹಾಕ್ಲಿಕತ್ತೀನಿ. ಈಗ ಇದೇನದ ಹುಣಸೆ ಹಣ್ಣು ನೆನೆಸಿಟ್ಟಿದ್ದೆ, ಅದ್ರ ನೀರು ತಕ್ಕೊಂಡಿನಿ. ಇದಕ್ಕೆ ಹಾಕೋಣ. ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕೊಳಕತ್ತೀನಿ ಮತ್ತು ಒಂದು ಸಣ್ಣ ಚಮಚದಷ್ಟು ಬೆಲ್ಲ ಹಾಕ್ಲಿಕತ್ತೀನಿ. ಇದು ನೋಡ್ರಿ ಮನೆಯೊಳಗೆ ಮಾಡಿದಂಥ ಮಸಾಲೆ ಪುಡಿ. ನಾವೇನು ಹೋಳಿಗೆ ಮಾಡಿರ್ತೀವಲ್ಲ ಈ ಮಸಾಲೆ ಪುಡಿದು ನಾನು ವಿಡಿಯೋ ಹಾಕೇನಿ. ಇದೇ ಮಸಾಲೆ ಪುಡಿನ ಈಗ ಹಾಕ್ಲಿಕತ್ತೀನಿ ನಾನು ಬಿಸಿಬೇಳೆ ಭಾತಿಗೆ. ನೋಡ್ರಿ 1 ಚಮಚ, 1.5 ಚಮಚದಷ್ಟು ನಾನಿಲ್ಲೇ ಮಸಾಲೆ ಪುಡಿ ಹಾಕ್ಕೊಳಕತ್ತೀನಿ. ಇಲ್ಲೇ 2 ಚಮಚದಷ್ಟು ಖಾರ ಪುಡಿ ಹಾಕ್ಕೊಳಕತ್ತೀನಿ. ಎಲ್ಲ ಏನದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಚಲೋ ಹೊತ್ನಂಗೆ ಮಳ್ಳಿಗೆ ಬಿಡೋಣ ಇದನ್ನು. ಇದು ಹುಳಿ ನೋಡ್ರಿ ಚಲೋ ಹೊತ್ನಂಗೆ ಮಳ್ಳಿಕತ್ತದ. ಈಗ ಇದಕ್ಕೇನದ ನಾವು ಅನ್ನ ತರಕಾರಿ ಏನು ಬೇಯಿಸ್ಕೊಂಡು ಅನ್ನ ಮಾಡ್ಕೊಂಡಿರ್ತೀವಲ್ಲ ಅದನ್ನ ಇದಕ್ಕೆ ಹಾಕೋಣ. ಈಗ ಇಲ್ಲೇ ಇದನ್ನ ಅನ್ನ ಹಾಕೊಳಕತ್ತೀನಿ ನಾನು. ಈಗ ಎಲ್ಲಾನು ಚಲೋ ಹೊತ್ನಂಗೆ ಏನದ ಕೈ ಆಡ್ಸ್ಕೋಣ. ಈಗ ಇದನ್ನೇನದ ಚಲೋ ಹೊತ್ನಂಗೆ ಕೈ ಆಡ್ಸ್ಕೋಣ ಎಲ್ಲಾನು.
ಇದು ನೋಡ್ರಿ, ಎಲ್ಲ ಏಕತ್ರಾಗಿ ಚಲೋ ಆಗ್ಯದ. ಈಗ ಕುದಿಲಿಕ್ಕತ್ತದ. ಇದನ್ನ ಮ್ಯಾಲೆ ಮುಚ್ಚಿ 2 ನಿಮಿಷ ಕುದಿಸೋಣ ಇದನ್ನ. ನೋಡ್ರಿ, 2 ನಿಮಿಷ ಆಗ್ಯದ, ಚಲೋ ಹೊತ್ತು ನಿಮಗೆ ಕುದ್ದದ. ಮತ್ತು ಈಗೇನ ನಾನು ಗ್ಯಾಸ್ ಆಫ್ ಮಾಡ್ಲಿಕ್ಕತ್ತೀನಿ. ಭಾಳ ಗಟ್ಟಿ ಆದ್ರೆ ಆರಿದ ಮೇಲೆ ಭಾಳ ಗಟ್ಟಿ ಆಗ್ತದೆ. ಇದು ಕರೆಕ್ಟ್ ಅದ ನೋಡ್ರಿ ಅದ. ಈಗೇನದ ಇದಕ್ಕೊಂದು ಒಗ್ಗರಣೆ ಮಾಡ್ಲಿಕ್ಕಾಗದ. ಈಗ ಎಣ್ಣೆ ಹಾಕೊಳಕತ್ತೀನಿ ನಾನು ಒಗ್ಗರಣೆಗೆ. 3ರಿಂದ 4 ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿನಿ. ಸಾಸಿವೆ ಹಾಕೊಳಕತ್ತೀನಿ, ಜೀರಿಗೆ, ಇದೇನದ ಕಡ್ಲಿಬೇಳೆ ಹಾಕೊಳಕತ್ತೀನಿ, ಹಿಂಗೆ ಹಾಕೊಳಕತ್ತೀನಿ. ಇದು ಸ್ವಲ್ಪ ಕಡ್ಲಿಬೇಳೆ ಏನಿದೆ ಕೆಂಪಾಗಲಿ. ಕಡ್ಲಿಬೇಳೆ ಕೆಂಪಾಗ್ಯಾವ. ಈಗ ಇದಕ್ಕೇನದ ಅರಿಶಿನ ಪುಡಿ ಹಾಕೊಳಕತ್ತೀನಿ ನಾನು. ಈಗಲೇ ಗ್ಯಾಸ್ ಆಫ್ ಮಾಡಿ ನಾನಿದೆ ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಹಾಕೊಳಕತ್ತೀನಿ. ಇದೇನದ ಇಲ್ಲೇ ಬಿಸಿಬೇಳೆ ಭಾತಿಗೆ ಒಗ್ಗರಣೆ ಹಾಕೋಣ. ಈಗ ಇದು ಮಾಡ್ಕೊಂಡಿದ್ದೇನದ ಒಗ್ಗರಣೆ ಹಾಕೋಣ. ಎಲ್ಲ ಕಡೆ ಬಂದು ಹಂಗೇನದ ಇದನ್ನ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊಂಡು ಎಲ್ಲ. ನೋಡ್ರಿ, ಎಷ್ಟು ಸರಳ ಅದ ಬಿಸಿಬೇಳೆ ಭಾತ್ ಮಾಡೋದು. ಮತ್ತು ಮನ್ಯಾಗಿದ್ದ ಮಸಾಲೆ ಪುಡಿ ಯೂಸ್ ಮಾಡಿ ಮಾಡೋದ್ರಿಂದ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ಇದು ನಿಮ್ಗೆ ಏನೂ ಫರಕ್ ಬೀಳಂಗಿಲ್ಲ. ಇದೇ ಮಸಾಲೆ ಪುಡಿ ಹಾಕಿ ಮಾಡ್ಕೋಬೋದು ಆರಾಮ. ಮತ್ತು ಅಷ್ಟೇ ಟೇಸ್ಟ್ ಇರ್ತದೆ ಬಾಯಾಗ. ನೋಡ್ರಿ, ಇದು ಬಿಸಿಬೇಳೆ ಭಾತ್ ಏನದ ಇಲ್ಲೇ ಕಾಯಿ ಸಂಡಿಗೆ, ಮೊಸರು ಬಜ್ಜಿ, ಆಮೇಲೆ ಅವಲಕ್ಕಿ ಹಪ್ಪಳ ಬಾಳ್ಕ ಜೊತೆ ಸರ್ವ್ ಮಾಡಿದ್ರೆ ಭಾಳ ಟೇಸ್ಟ್ ಆಗ್ತದೆ. ಈಗ ನಿಮ್ಮ ಮನೆಯೊಳಗೆ ಸಣ್ಣ ಸಣ್ಣ ಫಂಕ್ಷನ್ ಇದ್ದಾಗ, ಅಂದ್ರೆ ಬರ್ತ್ಡೇ ಪಾರ್ಟಿ ಅಥವಾ ಕುಬ್ಸ ಮಾಡೋದು, ಗಡಿಗೆ ನೀರು ಹಿಂಗೇನಾರ ಇದ್ದಾಗ ಇದು ಮನೆಯೊಳಗಿದ್ದ ಮಸಾಲೆ ಪುಡಿಯಿಂದ ದಿಢೀರ್ ಅಂತ ನೀವು ಈ ಬಿಸಿಬೇಳೆ ಭಾತ್ ಮಾಡ್ಕೋಬೋದು. ನೋಡಿದ್ರಲ್ಲ, ಮನೆಯೊಳಗಿದ್ದ ಮಸಾಲೆ ಪುಡಿ ಉಪಯೋಗಿಸ್ಕೊಂಡು ಈಸಿಯಾಗಿ ಬಿಸಿಬೇಳೆ ಭಾತ್ ಮಾಡ್ಕೊಳ್ಳೋದು. ಮತ್ತು ಅಷ್ಟೇ ರುಚಿ ಅಂದ್ರೆ ರುಚಿ ಇರ್ತದೆ. ನಿಮಗೆ ಬಿಸಿಬೇಳೆ ಭಾತ್ ತಿನ್ಬೇಕು ಅನ್ಕೊಂಡ್ಕೂಡಲೇ ದಿಢೀರಾಗಿ ನಾವು ಮಾಡ್ಕೋಬೋದು. ಯಾವ ತರಕಾರಿ ಮನೆಯೊಳಗದ ಅದನ್ನ ಹಾಕ್ಕೊಂಡು ಮಾಡ್ಕೋಬೋದು. ಇದನ್ನ ಹಾಕ್ಬೇಕಂತೇನಿಲ್ಲ, ಅಷ್ಟೇ ರುಚಿ ಆಗ್ತದೆ. ಅಗದಿ ಸರಳಾಗಿನೇ ಮಾಡ್ಕೋಬೋದು. ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.